ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಸುನೀಲ್ ಬೋಸ್ ಅವರಿಗೆ ಅವಕಾಶ ಮಾಡಿಕೊಟ್ಟಿರುವ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಧಾರವು ಉಪಯುಕ್ತವಾಗಿದ್ದು, ಸ್ನೇಹಿತರಾದ ಸುನೀಲ್ ಬೋಸ್ ಅತ್ಯಧಿಕ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಖ್ಯಾತ ಉದ್ಯಮಿ ಹಾಗೂ ಕಾಂಗ್ರೆಸ್ ಮುಖಂಡ ಜೆ.ಅಕ್ಷಯ್ ಕುಮಾರ್ ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಸಲ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸುನೀಲ್ ಬೋಸ್ ನಮ್ಮ ಸ್ನೇಹಿತರಿಗೆ ಈ ಸಲ ಟಿಕೆಟ್ ನೀಡಿರೋದು ಕಾಂಗ್ರೆಸ್ ಪಕ್ಷದಿಂದ ಭಾರಿ ಖುಷಿ ಉಂಟು ಮಾಡಿದೆ. ಮತ್ತು ಈ ಸಲ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಜನಗಳಿಗೆ, ಕರ್ನಾಟಕದ ಜನಗಳಿಗೆ ಸಾಕಷ್ಟು ಅನುಕೂಲಗಳು ದೊರೆತಿದೆ. ಅದಾದ ಮೇಲೆ ಇವಾಗ ಪ್ರತಿಯೊಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಸಾಹೇಬರಾಗಿರ್ಬೋದು, ಪ್ರತಿಯೊಬ್ಬರೂ ಪ್ರತಿಯೊಂದು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸುತ್ತಿ ಕಾಂಗ್ರೆಸ್ಸನ್ನು ಎತ್ತಿಹಿಡ್ದಿದ್ದಾರೆ. ಮತ್ತು ಈ ಸಲ ನಮ್ಮ ಯುವ ನಾಯಕ ಸುನೀಲ್ ಬೋಸ್ ಅವರಿಗೆ ಟಿಕೆಟ್ ಸಿಕ್ಕಿದ್ದು ಭಾರಿ ಖುಷಿ ತಂದು ಈ ಸಲ ಅಧಿಕ ಮತಗಳಿಂದ ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಮತ್ತು ಅವರ ತಂದೆಯವರು ಕೂಡ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ಮತ್ತು ಕೆಲಸಗಳನ್ನ ಮಾಡಿದ್ದಾರೆ. ಮತ್ತು ಈ ಒಂದು ಲೋಕಸಭೆಗೆ ಸುನೀಲ್ ಬೋಸ್ರವರು ಸೂಕ್ತ ವ್ಯಕ್ತಿ ಅಂತ ನಾನು ಬಯಸ್ತೀನಿ. ಹಾಗೂ ನಮ್ಮ ಹಿರಿಯ ಮುಖಂಡರುಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಅವರಿಗೆ ಟಿಕೆಟನ್ನು ನೀಡಿ ಅಧಿಕ ಮತಗಳಿಂದ ಗೆಲ್ಲಿಸುವಂಥ ಜವಾಬ್ದಾರಿಗಳನ್ನ ಈ ಕ್ಷೇತ್ರ ಜನಗಳಿಗೆ ಕೊಟ್ಟಿದ್ದಾರೆ. ಮತ್ತು ಅಧಿಕ ಮತಗಳಿಂದ ಅವರು ಗೆದ್ದು ನಾವು ಅವ್ರನ್ನ ಕರೆತಂದು ಕೊಡ್ತೀವಿ ಅಂತ ಹೇಳಿ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಈ ಸಲ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನೀಡಿದಂಥ 5 ಗ್ಯಾರಂಟಿಗಳು, ಅದು ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಭಾಗ್ಯ ಆಗಿರ್ಬೋದು, ಮತ್ತು ವಿದ್ಯುತ್ ಶಕ್ತಿ ಆಗಿರ್ಬೋದು, ಮತ್ತೊಂದು ಎಲ್ಲವನ್ನು ಜನಗಳಿಗೆ ಸಾಕಷ್ಟು ಅನುಕೂಲಗಳನ್ನು ತಂದುಕೊಟ್ಟಿದೆ ಮತ್ತು ಪ್ರತಿಯೊಬ್ಬರೂ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಸಲ ನಮ್ಮ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನೋ ಒಂದು ದೃಢವಾದ ನಂಬಿಕೆ ನಮಗಿದೆ. ಈ ಸಲ ನಮ್ಮ ಚಾಮರಾಜನಗರದಲ್ಲೇ 7 ವಿಧಾನಸಭಾ ಕ್ಷೇತ್ರದಲ್ಲಿ 6 ವಿಧಾನಸಭಾ ಕ್ಷೇತ್ರ ಏಳು ಕೂಡ ನಮ್ಮ ಕಾಂಗ್ರೆಸ್ ರವರೇ ಇರೋದ್ರಿಂದ ನಮಗೆ ಈ ಸಲ 100% ನಂಬಿಕೆ ಇದೆ. ಇಲ್ಲಿ ನಾವು ಕಾಂಗ್ರೆಸ್ನ ಗೆದ್ದೇ ಗೆಲ್ಲಿಸ್ತೀವಿ ಮತ್ತು ಜನಗಳು ಇಲ್ಲಿ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಮಗೆ ದೃಢವಾಗಿದೆ.